Hi friend, welcome to YouTube channel. ಇದು ಆರೆಳೆ ಕುಚ್ಚು ಕಟ್ಟೋಕ್ಕೆ ಆರೆಳೆ ದಾರ ಮಾಡೋದು ಹೆಂಗೆ ಸಿಲ್ಕ್ ಥ್ರೆಡ್ಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ಹೇಳ್ತೀನಿ. ಈ ಥರ ಸಿಲ್ಕ್ ಥ್ರೆಡ್ ಇರುತ್ತಲ್ಲ, ಇದನ್ನು ಈ ಥರ ವೇಸ್ಟೇಜು ನೂರುಂಡೆದು ಈ ಥರದ್ದೇ ವೇಸ್ಟೇಜು ನಾನು ಬಿಸಾಕಲ್ಲ, ಇದಕ್ಕೆ ಯೂಸ್ ಆಗುತ್ತೆ ಅಂತ ಇಟ್ಕೊತೀನಿ. ಈ ಥರ ಇರೋದನ್ನ ಈ ಥರ ಈ ಥರ ಮಾಡಿಕೊಂಡು ಮತ್ತೆ ಇದನ್ನೇ ತ್ರೀ ಲೈನ್ಸ್ ಮಾಡ್ಕೋದು. ತ್ರೀ ಲೈನ್ಸ್ ಮಾಡಿಕೊಂಡು ಹಿಂಗೆ ಉಂಡೆಗೆ ಈ ಥರ ಸುತ್ಕೊಳ್ಳೋದು ಫ್ರೆಂಡ್ಸ್. ಸುತ್ಕೊಂಡು ಕೆಳಗಡೆಯಿಂದ ಥ್ರೆಡ್ಡಲ್ಲಿ ಥ್ರೆಡ್ ಎಳ್ಕೊಳ್ಳೋದು. ಈ ಥರ ಎಳ್ಕೊಂಡು ಮತ್ತೆ ಈ ಥರ ಸುತ್ಕೊಳ್ಳೋದು. ನಮ್ಗೆ ಎಷ್ಟು ಬೇಕು ಅಷ್ಟು ಎಳೆ ಸುತ್ಕೊತಾ ಇರಬೇಕು. ಸುತ್ತಾ ಇದ್ದರೆ ಸಿಲ್ಕ್ ಥ್ರೆಡ್ ಬೇಗನೆ ಸ್ಯಾರಿ ಕುಚ್ಚಿಗೆ ಸುತ್ಕೊಬಿಡ್ಬೋದು. ಈ ಥರ ಈ ಥರ ಮೂರೆಳೆ ಬರ್ತಾ ಇರುತ್ತೆ, ಈ ಥರ ಸುತ್ಕೊತಾ ಇರುತ್ತೆ. ಈ ಥರ ಲಾಸ್ಟ್ ಎಂಡಲ್ಲಿ ಬಿಟ್ಟಾಕ್ಬಿಟ್ಟು ಈ ಥರ ಒಳಗಡೆ ಹಾಕ್ಬಿಟ್ಟು ಹಿಂಗೆ ಎಳ್ಕೊಂಡ್ರೆ ಇನ್ನೊಂದು ನೂಲು ಬರುತ್ತಾ ಇರ್ತೈತೆ. ಮೂರು ಮೂರು ಎಳೆ ಆಗುತ್ತೆ ನೋಡಿ ಫ್ರೆಂಡ್. ಈ ಥರ ಬೇಗನೆ ಸುತ್ಕೋಬೋದು. ಇದು ಮಿಕ್ಕಿದ್ರೆ ಕುಚ್ಕಾಕ್ತೀವಲ್ಲ ಇದೇ ಕಲರ್ ಥ್ರೆಡ್ಡು ಕುಚ್ಗೂ ಸುತ್ಕೋಬೋದು. ಇದು ಏನು ವೇಸ್ಟ್ ಆಗಲ್ಲ, ಸ್ವಲ್ಪ ಗಂಟಾಗಲ್ಲ, ಏನೂ ಆಗಲ್ಲ. ಫಾಸ್ಟಾಗಿ ಸುತ್ಕೊಬಿಡ್ಬೋದು. ಈ ಥರ ಫಾಸ್ಟಾಗಿ ಸುತ್ಕೊಂಡು ಮೂರೆಳೆ ಮಾಡ್ಕೋಬೋದು. ಮತ್ತು ಇನ್ನು ಮೂರೆಳೆ ಇದೇ ಥರ ಸೇಮ್ ಮಾಡ್ಕೋಬೋದು. ಆರೆಳೆ ಆಗುತ್ತೆ, ಕ್ರೋಶ.